ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಇಲ್ಲಿ ನೀವು ನೋಡ್ತಿರೋ ಹಾಗೆ ವಿವಿಧ ಅಭಿವೃದ್ಧಿ ನಿಗಮಗಳಿಗೆ ವಿವಿಧ ಯೋಜನೆಗಳಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅರ್ಜಿಯನ್ನ ಸ್ವೀಕರಿಸ್ತಾ ಇದ್ದಾರೆ, ಆಹ್ವಾನಿಸಲಾಗಿದೆ ಸರ್ಕಾರದ ವತಿಯಿಂದ. ಆ ಒಂದು ಯೋಜನೆಗಳ ಬಗ್ಗೆ ಮತ್ತು ಅಭಿವೃದ್ಧಿ ನಿಗಮಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನೀವು ಬೆಲ್ ಬಟನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋನ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನಲ್ಲಿ ತೋರಿಸುತ್ತೆ, ನೀವು ಆ ಮಾಹಿತಿಯನ್ನು ನೀವು ಆ ತಕ್ಷಣ ಪಡಿಬೋದು. ಹಾಗಾಗಿ ನಾವಿವಾಗ ಅಭಿವೃದ್ಧಿ ವಿವಿಧ ಅಭಿವೃದ್ಧಿ ನಿಗಮಗಳು ಯಾವ್ಯಾವು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ನಿಗಮಗಳು ಯಾವ್ಯಾವುದು ಅಂತ ನಾವು ತಿಳಿಯೋದಾದ್ರೆ, d devaraja ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ, ಮತ್ತೆ ಅಲೆಮಾರಿ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ, ಮರಾಠ ಅಭಿವೃದ್ಧಿ ನಿಗಮ, ಸವಿತಾ ಸಮಾಜ ಅಭಿವೃದ್ಧಿ ನಿಗಮ, ಹಾಗೆ ನೆಕ್ಸ್ಟ್ ಇನ್ನೂ ಕೂಡ ಇದೆ, ಮತ್ತೆ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ, ಉಪ್ಪಾರ ಅಭಿವೃದ್ಧಿ ನಿಗಮ, ಲಿಂಗಾಯತ ಅಭಿವೃದ್ಧಿ ನಿಗಮ, ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಒಕ್ಕಲಿಗರ ಅಭಿವೃದ್ಧಿ ನಿಗಮ, ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ. ಈ ಒಂದು ಎಲ್ಲ ಅಭಿವೃದ್ಧಿ ನಿಗಮಗಳಲ್ಲಿ ಒಂದು ವಿವಿಧ ಯೋಜನೆಗಳಿಗೆ ಒಂದು ಅರ್ಜಿಯನ್ನ ಆಹ್ವಾನಿಸಿದ್ದಾರೆ. ಆ ಯೋಜನೆಗಳು ಯಾವ್ಯಾವು ಅಂತ ನಾನು ನಿಮಗೆ ತಿಳಿಸ್ಕೊಡೋದಾದ್ರೆ, ಸ್ವ ಉದ್ಯೋಗಕ್ಕೆ ವೈಯಕ್ತಿಕ ಸಾಲ ಯೋಜನೆಯನ್ನ ಕೊಡ್ತಾರೆ, ಅರ್ಜಿಯನ್ನು ಸ್ವೀಕರಿಸ್ಬೋದು. ಗಂಗಾ ಕಲ್ಯಾಣ ನೀರಾವರಿ ಯೋಜನೆಗೂ ಕೂಡ ಅರ್ಜಿ ಸಲ್ಲಿಸ್ಬೋದು. ಹಾಗೆ ಅರಿವು ಶಿಕ್ಷಣ ಸಾಲ ಯೋಜನೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಉನ್ನ ಉನ್ನತ ವ್ಯಾಸಂಗಕ್ಕೆ ಸಾಲ ಯೋಜನೆ, ನೀವೇನಾದರೂ ಬೇರೆ ದೇಶಗಳಿಗೆ ವಿದ್ಯಾಭ್ಯಾಸ ಹೋಗ್ಬೇಕು ಅಂದ್ರೆ ಅದಕ್ಕೂ ಕೂಡ ವ್ಯಾಸಂಗಕ್ಕೆ ಸಾಲ ಯೋಜನೆಯನ್ನ ಅರ್ಜಿ ಸಲ್ಲಿಸ್ಬೋದು. ಅದೇ ರೀತಿ ಸ್ವಾವಲಂಬಿ ಸಾರಥಿ ಯೋಜನೆ, ನೀವೇನಾದರೂ ಫೋರ್ ವೀಲರ್ ಗಾಡಿನ ತಗೊಂಡು ನೀವು ಬಿಸ್ನೆಸ್ ನಿಮ್ಮ ಜೀವನ ಸಾಗಿಸ್ತೀವಿ ಅಂದರೆ ಅದಕ್ಕೂ ಕೂಡ ಸಾಲವನ್ನು ಯೋಜನೆಯನ್ನು ಅರ್ಜಿ ಸ್ವೀಕರಿಸಿದ್ದಾರೆ. ಸ್ವಉದ್ಯೋಗ ಸಾಲ ಯೋಜನೆ ಒಂದು ವಾಣಿಜ್ಯ ಬ್ಯಾಂಕ್ಗಳ ಸಹಾಯದ ಪ್ರಕಾರ ನಿಮಗೆ ಸ್ವಉದ್ಯೋಗ ದೊಡ್ಡ ಮೂರು ಲಕ್ಷಕ್ಕಿಂತ ಹೆಚ್ಚಿನ ಸಾಲ ಪಡಿಬೇಕು ಅಂದ್ರೆ ಬ್ಯಾ ವಾಣಿಜ್ಯ ಬ್ಯಾಂಕ್ಗಳ ಮೂಲಕ ಸಹಯೋಗದೊಂದಿಗೆ ನಿಮಗೆ ಸಾಲವನ್ನು ಕೊಡಿಸ್ತಾರೆ ಸ್ವಉದ್ಯೋಗಕ್ಕೆ. ಅದೇ ರೀತಿ ಸ್ವತಂತ್ರ ಅಮೃತ ಮಹೋತ್ಸವದಡಿ ಮುನ್ನಡೆ ಯೋಜನೆಯಲ್ಲಿ ಕೂಡ ಸಾಲವನ್ನು ಕೊಡ್ತಾರೆ. ಹಾಗೆ ಹೊಲಿಗೆ ಯಂತ್ರ ಯೋಜನೆ ಬಗ್ಗೆ ನೀವು ಒಂದು ಅರ್ಜಿಯನ್ನ ಸಲ್ಲಿಸ್ಬೋದು, ಹೊಲಿಗೆ ಯಂತ್ರವನ್ನು ಕೂಡ ಕೊಡ್ತಾರೆ. ಇದ್ರ ಬಗ್ಗೆ ನಾವು ಅರ್ಜಿ ಸಲ್ಲಿಸುವ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಆ ಈ ಈಗಾಗಲೇ ನೀವು ಏನಾದರೂ ಈ ಒಂದು ಯಾವುದಾದ್ರೂ ನಿಗಮ ಮಂಡಳಿಯ ಮುಖಾಂತರ ನೀವು ಒಂದು ಅರ್ಜಿಯನ್ನ ಸಲ್ಲಿಸಿ ಯಾವುದಕ್ಕಾದ್ರೂ ಒಂದು ಈ ಯೋಜನೆಗಳಲ್ಲಿ ಯಾವುದಕ್ಕಾದ್ರೂ ಒಂದು ಈಗಾಗಲೇ ತಗೊಂಡಿದ್ರೆ ನಿಮ್ಮ ಕುಟುಂಬದ ಮತ್ತು ನೀವು ಇದಕ್ಕೆ ಮತ್ತೆ ಅರ್ಜಿ ಸಲ್ಲಿಸಲಿಕ್ಕೆ ಅವರು ಅವಕಾಶವನ್ನು ಕೊಡಲ್ಲ. ಈಗಾದ್ರೂ ತಗೊಂಡಿದ್ರೆ, ತಗೊಂಡಿಲ್ಲ ಅಂದ್ರೆ ಅರ್ಜಿಯನ್ನ ಸಲ್ಲಿಸ್ಬೋದು. ಅದೇ ನೀವು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸಿರ್ತೀರ, ಆದ್ರೆ ನಿಮ್ಗೆ ಯಾವುದೇ ಒಂದು ಯೋಜನೆದು ಬಂದಿರಲ್ಲ. ಯಾವ ಯೋಜನೆಗೆ ಸಲ್ಲಿಸಿರ್ತೀರ ಆ ಯೋಜನೆ ನಿಮ್ಗೆ ಯಾವುದು ಕೂಡ ಇಲ್ಲಿವರೆಗೂ ಬಂದಿರಲ್ಲ. ಅವರು ಮತ್ತೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇರಲ್ಲ, ಅದೇ ಅರ್ಜಿನ ಮುಂದುವರಿಸ್ಬೋದು. ನೀವೇನಾದರೂ ಅರ್ಜಿ ಸಲ್ಲಿಸಿಲ್ಲ ಅಂದ್ರೆ ಮಾತ್ರ ಹೊಸ ಅರ್ಜಿಯನ್ನ ಸಲ್ಲಿಸ್ಬೋದು. ಹಾಗೆ ನಾವು ನೆಕ್ಸ್ಟ್ ನೋಡೋದಾದ್ರೆ ಎಲ್ಲ ಅರ್ಜಿ ಸಲ್ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಮತ್ತು ಕೊನೆಯ ದಿನಾಂಕ ತಿಳಿಯೋಣ. ಎಲ್ಲಿ ಅರ್ಜಿ ಸಲ್ಲಿಸಬೇಕು? ಇದಕ್ಕೆ ಕರ್ನಾಟಕ ಒನ್, ಗ್ರಾಮ ಒನ್, ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅದೇ ರೀತಿ ಅರ್ಜಿ ಸಲ್ಲಿಸೋಕ್ಕೆ ಕೊನೆಯ ದಿನಾಂಕವನ್ನು ನೋಡೋದಾದರೆ ನಾವು ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದು. ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನೀವು ಈ ನಾನು ಹೇಳಿರೋಂಥ ಕರ್ನಾಟಕ ಒನ್, ಗ್ರಾಮ ಒನ್, ಬೆಂಗಳೂರು ಒನ್ ಸೇವಾ ಕೇಂದ್ರಗಳಿಗೆ ಹೋಗಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕು. ಆದರೆ ಅಗತ್ಯ ದಾಖಲೆಗಳೊಂದಿಗೆ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅವರು ಆನ್ಲೈನ್ ಅರ್ಜಿಯನ್ನು ನಿಮಗೆ ಸಲ್ಲಿಸಿಕೊಡ್ತಾರೆ. ಈ ಎಲ್ಲ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಟ್ಟಿದ್ದಕ್ಕೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಎಲ್ರಿಗೂ ಕೂಡ ಕೆಲವೊಂದು ಯೋಜನೆಗಳು ಅವಶ್ಯಕತೆ ಇರುತ್ತೆ, ಅವ್ರಿಗೂ ಕೂಡ ಇದು ಹೋಗಿ ತಿಳಿಲಿ. ಹಾಗಾಗಿ ಎಲ್ರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ thank you for watching.